ಬೇಸಿಕ್ಕು ಗೊತ್ತಿಲ್ಲ. ಬ್ರೇಕ್ ಬ್ರೇಕ್ ಮಾಡು, ಹೆದ್ರುಕೋಬೇಡ. ಕೀ ಆಫ್ ಮಾಡ, ಸ್ಟ್ರಾಂಗಾಗಿ ಬ್ರೇಕ್ ಮಾಡು. ಕೀ ಆಫ್ ಮಾಡ್ಕೊಂತ ಹೇಳಿದ್ನಲ್ಲಪ್ಪಿ. ಕೀ
ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ.
ಹ್ಞೂ ನಿಧಾನ, ಅದೇ ಸ್ಮೂತು, ಎಕ್ಸ್ಲೇಟ್ರ್ ಸ್ಮೂತು, ಮತ್ತು ಹಂಗೆ ಡೌನು. ಹಾಂ, ನಿಧಾನ, ಸ್ವಲ್ಪ ಒಂದು ಸೆಕೆಂಡ್ ಯೋಚನೆ ಮಾಡು. ಹಾಂ, ಬ್ರೇಕ್ ಕೊಡ್ಬೇ, ಬ್ರೇಕ್ ಹೊಡಿಬೇಕು, ಎರಡು ಈಕ್ವಲ್ಲು. ಬ್ರೇಕ್ ಹೊಡಿತಾ ಇಲ್ಲ ನೀನು. ಹಾಂ, ನನಗೆ ಹಂಗೆ ಮಾಡೋಕ್ಕೆ ಬರಲ್ಲಲ್ಲ ನೀನು ಮಾಡ್ದಂಗೆ. ನನಗೆ ಹಂಗೆ ಎಗರ್ಸೋಕ್ಕೆ ಬರಲ್ಲ ಗಾಡಿ. ಪರವಾಗಿಲ್ಲ. ಹ್ಞೂ, ಮತ್ತು ಪರವಾಗಿಲ್ಲ ಅಂತ ಹೇಳಿದ್ದೀನಂತ ಝುಯ್ ಮಾಡಬೇಡ, ನಾನು ದೂರ ಇದ್ದೀನಿ. ಸ್ಟ್ಯಾಂಡ್ ಹಾಕು. ಹಾಂ, ಒದಿಬೇಕು. ಹಾಂ, ನೀನು ಕೂತ್ಕೊಳ್ಳಪ್ಪ. ಹಂಗೆ ಬ್ರೇಕ್. ಸೂಪರ್. ಹೋಗಿದ್ರೆ ಆಗದಪ್ಪ. ಹ್ಞೂ, ಅಲ್ಲ, ನಿನ್ನ ಮೈಂಡ್ ಕೂಲಾಗಿದ್ದರೆ ಹೋಗ್ಬೋದಿತ್ತು. ಹಾಂ, ಸ್ವಲ್ಪ ಮ ಜಾಸ್ತಿ ಬೇಡ. ಹಾಂ, ನಿಧಾನ ನಿಧಾನ, ಹೆದ್ರುಕೋಬೇಡ ಹೆದ್ರುಕೋಬೇಡ, ಕೀ ಆಫ್ ಮಾಡ್ಕೋ. ಹಾಂ, ಬಲಗಡೆ ಹ್ಯಾಂಡಲ್ ಮಾಡಿ ಹಿಂದೆ ತಗೋ. ಹಾಂ, ಸ್ಟಾರ್ಟ್. ಸ್ವಲ್ಪ ಕೊಟ್ಟು ಡೌನ್ ಮಾಡ್ಕೊ, ಹೋಗ್ತಿರುತ್ತೆ ಹಂಗೆ ಗಾಡಿ ಸ್ವಲ್ಪ ಸ್ವಲ್ಪ. ಹಾಂ, ಬ್ರೇಕ್ ಅರ್ಧ ಹಿಡ್ಕೋಬೇಕು, ಅರ್ಧ ಬ್ರೇಕ್ ಹಿಡ್ಕೊ. ಹ್ಞೂ, ಬಾ, ಬ್ರೇಕ್ ಮಾಡು. ಎಕ್ಸೈಟ್ ಕೊಡುವಾಗನೇ ಸ್ವಲ್ಪ ಚೆನ್ನಾಗಿ ಕೊಟ್ಕೋಬೇಕು. ಈ ಕಡೆ ಹ್ಯಾಂಡಲ್ ಮಾಡಿ ಹಿಂದೆ ತಗೋ. ಹಾಂ, ಬ್ರೇಕ್ ಬಿಡು. ಬೇಕಿದ್ರೆ ಕೀ ಆಫ್ ಮಾಡ್ಕೋ, ಸ್ಪೀಡಾಗಿ ಹೋಗೋ ಚಾನ್ಸ್ಗಳು ಇರ್ತವೆ. ಹಾಂ, ಕರೆಕ್ಟಾಗಿ ಸೀಟ್ ಮೇಲೆ ಕೂತ್ಕೋ, ಇನ್ನೊಂದು ಸ್ವಲ್ಪ ಎದ್ದು ಕೂತ್ಕೋ, ನಿನ್ನ ಕಾಲು ಮೇಲೆ ತೊಗೊಳಕ್ಕೆ ಅನುಕೂಲ ಆಗುತ್ತೆ. ಹಾಂ, <laughs> ಹಂಗೆ ಕೈ ಡೌನ್ ಮಾಡ್ಕೊಂಡು ಹಂಗೆ ಕಾಲು ಮೇಲೆ ಇರಬೇಕು. ಹಾಂ, ಈಗ ಸ್ವಲ್ಪ ಕೂಲ್ ಆಗಿದೆಯಾ? ಇನ್ನೊಂಚೂರು. ಹಾಂ ಹಾಂ, ಬ್ರೇಕ್ ಕೊಡಿ ಫುಲ್ಲು, ಕಾಲು ಕೆಳಗೆ ಕೊಡು ಅಲ್ವಾ? ಗೊತ್ತಾಯ್ತಲ್ವಾ? ಹಾಂ, ನಾನು ಕುಡಿತೀಯಾ ಅಂತ ಕೇಳಿದೆ, ನಾನು ಕಾಫಿ ತಂದಿದ್ದೀನಾ? ಸೋನಿಯಾ ಗಾಂಧಿ ಕರೆಕ್ಟಾಗಿ ಅದಾಳ ನೋಡಪ್ಪ. ಕಾಂಗ್ರೆಸ್, ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ. ಹ್ಞೂ, ಆರಾಮ್ಸೆ. ಹಾಂ ಹಾಂ, ಸೂಪರ್, ವಾವ್. ಇನ್ನೊಂದು ಸ್ವಲ್ಪ. ಹಾಂ, ಸೂಪರ್, ಸಾಕು, ಸ್ಟಾಪ್ ಸ್ಟಾಪ್. ವಾವ್, ಕೀ ಆಫ್. ಅದಕ್ಕೆ ಚಪಾತಿ, ಮುದ್ದೆ, ರೊಟ್ಟಿ ಚೆನ್ನಾಗಿ ತಿನ್ನಬೇಕು. ಹಾಂ, ಬಾ. ಬಿಸಿಬೇಳೆ ಬಾತೆಲ್ಲ ವರ್ಕೌಟ್ ಆಗಲ್ಲ. ಹ್ಞೂ, ಮತ್ತೆ ಬ್ರೇಕು. ಹಾಂ, ಅದೇ ಸ್ವಲ್ಪ ನೀನು ವೇಟ್ ಇಡಕ್ಕೆ ಒದ್ದಾಡ್ತೀಯಲ್ಲ, ಅದಕ್ಕೋಸ್ಕರ. ಈಗ ಕರೆಕ್ಟ್ ಐತೆ ಬಾ, ಕರೆಕ್ಟ್ ಐತೆ. ಹ್ಞೂ, ಮತ್ತೆ ಹಾಂ, ಒಂದು ಸ್ಟೆಪ್ ಬರಲಿ ಸ್ವಲ್ಪ. ಹಾಂ, ಮತ್ತೆ ಬ್ರೇಕ್. ಹ್ಞೂ, ಬ್ರೇಕ್ ಒಂದು ಪ್ರೆಸರ್ ಹಾಕಿ ಹೊಡೆದ್ರೆ ಆಯಿತು, ಸರಿನಾ? ಬಾ, ಕೊಡ್ಬೇಕು ಬ್ರೇಕ್ ಅಷ್ಟೇ. ಹೆದ್ರುಕೋಬೇಡ, ಚೆನ್ನಾಗಿ ಬಂದೆ, ನೀನೇ ಮಾಡ್ಕೊಳ್ಳೋ ಮಿಸ್ಟೇಕ್ ಅದು ಅಲ್ವಾ? ಬಾ, ಆರಾಮ್ಸೆ ಸ್ಲೋ ಮಾಡಬೇಕು, ಬ್ರೇಕ್ ಹೊಡಿಬೇಕು. ಹಾಂ, ಸ್ಟಾರ್ಟ್ ಮಾಡ್ಕೊ, ಕರೆಕ್ಟಾಗಿ ಕೂತ್ಕೋ, ಎತ್ತು ಕೂತ್ಕೋ. ಹಾಂ, ಹ್ಞೂ, ಸೂಪರ್.
ಏನಾದರೂ ಒಂದು
ಪರವಾಗಿಲ್ಲ. ಅವಳ ಹತ್ರ ಯಾಕೆ ಹೋಗ್ತಾ? ಟೆನ್ಷನ್ ಮಾಡ್ಕೋಬೇಡ. ಮಾಡು.
ನಿನ್ನ ಕಂಡ ಮೇಲೆ ಕಣ್ಣು ಕುರುಡುವಾಗಿ ಹೋದರೂನು ನಿನ್ನ ಕಣ್ಣ ಬೆಳಕಲ್ಲೇ ನಾ ನಡೆಯುವೆನು, ಗೆಳತಿ ನಡೆಯುವೆನು. ನಿನ್ನ ಕಾಣದೇನೆ ನಾನು ಮಣ್ಣು ಸೇರಿ ಹೋದರೂನು ಮಣ್ಣ ಒಳಗು ನಿನ್ನ ನೆನಪಲೆ ಉಳಿಯುವೆನು, ಗೆಳತಿ ಉಳಿಯುವೆನು. ದೇವತೆ ನಿನ್ನ ನೋಡಲು ಪ್ರತಿ.